ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೆಂಡೆಕಾಯಿ ಪಲ್ಯನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಇದು ಮಲಬದ್ಧತೆಗೆ ರಾಮಬಾಣ ಹೇಗೆ ಅಂತಲೂ ಕೂಡ ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ಇಲ್ಲಿ ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿನ ತೊಗೊಂಡಿದ್ದೆ. ಇನ್ನು ಬೆಂಡೆಕಾಯಿನ Ladies finger, okra, Bhindi ಅಂತ ಹೇಳಿ ಕರೀತಾರೆ. ವೈಜ್ಞಾನಿಕವಾಗಿ ಅಬೆಲೋಮೋಸ್ಕಸ್ ಎಸ್ಕ್ಯುಲೆಂಟಸ್ ಅಂತ ಹೇಳಿ ಕರೀತಾರೆ. ನಾನು ಇದನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೆ. ಬೆಂಡೆಕಾಯಿಯಲ್ಲಿ ಲೋಳೆ ಅಂಶ ಇರೋದ್ರಿಂದ ತುಂಬ ಜನ ಇದನ್ನು ಇಷ್ಟಪಡಲ್ಲ. ಬಟ್ ಇದರಲ್ಲಿ ತುಂಬಾ ಪ್ರಯೋಜನಕಾರಿಯಾದಂಥ ಅಂಶಗಳಿದ್ದಾವೆ. ಇದರಲ್ಲಿ potassium, carbohydrates, calcium, fibre, niacin, vitamin C, amino acid ಕೂಡ ಇದೆ. ನಾನೀಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರುವಂತಹ ಬೆಂಡೆಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಂಡೆಕಾಯಲ್ಲಿ ಆ್ಯಂಟಿ ಟ್ಯೂಮರ್ ಪ್ರಾಪರ್ಟಿ ಇರೋದ್ರಿಂದ ಇದು ಸ್ತನ ಕ್ಯಾನ್ಸರ್ಗೆ ಕಾರಣ ಆಗಿರುವಂತಹ ಜೀವಕೋಶಗಳನ್ನ ತಡೆಗಟ್ಟಲ್ಲಿ ಪ್ರಯೋಜನಕಾರಿಯಾಗಿದೆ. ಹಾಗೆ ಇದರಲ್ಲಿ ಫೈಬರ್ ಹೆಚ್ಚಿಗೆ ಇರೋದ್ರಿಂದ ಆಹಾರನ ಜೀರ್ಣ ಮಾಡ್ಕೊಳ್ಳೋಕ್ಕೆ ಹಾಗೆ ಮಲಬದ್ಧತೆಯಂತಹ ಸಮಸ್ಯೆನ ದೂರ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಈಗ ಅದರಲ್ಲಿರುವ ಲೋಳೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಬೆಂಡೆಕಾಯಲ್ಲಿ ಆ್ಯಂಟಿ ಹೈಪರ್ಟೆನ್ಸಿವ್ ಇರೋದ್ರಿಂದ ರಕ್ತದೊತ್ತಡನ ನಿಯಂತ್ರಣ ಮಾಡೋಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಜನರಲ್ ಆಗಿ ಬೆಂಡೆಕಾಯಿಯ ಪ್ರಯೋಜನಗಳು: ಬೆಂಡೆಕಾಯಲ್ಲಿ ವಿಟಮಿನ್ B9 ಮತ್ತು ಫೋಲಿಕ್ ಆ್ಯಸಿಡ್ ಇರೋದ್ರಿಂದ ಹೊಸ ಕೋಶ ರಚನೆಗೆ ಇದು ಪ್ರಯೋಜನಕಾರಿಯಾಗಿದೆ. ಅಲ್ಲದೆ ಇದರ ನಿಯಮಿತ ಸೇವನೆಯಿಂದ ಮಗುವಿನ ಬೆಳವಣಿಗೆಗೂ ಕೂಡ ಇದು ಸಹಕಾರಿಯಾಗಿದೆ. ಹಾಗೆ ಗರ್ಭಧಾರಣೆಗೆ ನೆರವು, ಅಂದರೆ ಯಾರು ಗರ್ಭ ಧರಿಸ್ಬೇಕು ಅಂತ ಹೇಳಿ ಬಯಸ್ತಿರ್ತಾರೋ ಅವರು ಇದನ್ನು ಬಳಸ್ಬೋದು. ಯಾಕಂದರೆ ಇದರಲ್ಲಿ ಫೋಲಿಕ್ ಆ್ಯಸಿಡ್ ಜಾಸ್ತಿ ಇರೋದ್ರಿಂದ ಗರ್ಭ ಧರಿಸೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ವಿಟಮಿನ್ ಎ ಮತ್ತು ಬೀಟಾ ಕೆರಾಟಿನ್ ಇರೋದ್ರಿಂದ ಉತ್ತಮ ದೃಷ್ಟಿಗೆ ಬೆಂಡೆಕಾಯಿ ಸಹಾಯ ಮಾಡುತ್ತೆ. ಹಾಗೆ ಕಣ್ಣಿಗೆ ಸಂಬಂಧಪಟ್ಟ ಅನೇಕ ಕಾಯಿಲೆಗಳನ್ನ ಗುಣಪಡಿಸೋಕ್ಕೂ ಕೂಡ ಇದನ್ನ ಬಳಸಬಹುದು. ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ ಇದರ ಸೇವನೆ ತ್ವಚೆಯ ಹೊಳಪಿಗೆ ಉಪಯುಕ್ತವಾಗಿದೆ. ಈಗಂತೂ ಮಧುಮೇಹ ಸಾಮಾನ್ಯ ಸಮಸ್ಯೆಯಾಗಿದೆ. ರಕ್ತದಲ್ಲಿ ಗ್ಲೂಕೋಸ್ ಮಟ್ಟ ಜಾಸ್ತಿ ಆದರೆ ಡಯಾಬಿಟಿಸ್ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಆ್ಯಂಟಿ ಡಯಾಬಿಟಿಕ್ ಮತ್ತು ಆ್ಯಂಟಿ ಹೈಪೋಗ್ಲೈಸಮಿಕ್ ಇರೋದ್ರಿಂದ ರಕ್ತದಲ್ಲಿರುವಂತಹ ಗ್ಲೂಕೋಸ್ ಮಟ್ಟನ ಕಡಿಮೆ ಮಾಡುತ್ತೆ. ಹಾಗೆ ಫೈಬರ್ ಇರೋದ್ರಿಂದ ಗ್ಲೂಕೋಸ್ ನಿಯಂತ್ರಣ ಮಾಡೋದಕ್ಕೆ ತುಂಬ ಪ್ರಯೋಜನಕಾರಿಯಾಗಿದೆ. ಇನ್ನು ಜೀರ್ಣಾಂಗ ವ್ಯವಸ್ಥೆಗೂ ಕೂಡ ಇದು ಪ್ರಯೋಜನಕಾರಿ. ಹೃದಯದ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಆಗಲೇ ಹೇಳ್ದಂಗೆ ಕ್ಯಾನ್ಸರ್ ಕಂಟ್ರೋಲ್ ಮಾಡಲಿಕ್ಕೆ ಹಾಗೆ ತೂಕ ಕಡಿಮೆಗೊಳಿಸೋಕ್ಕೂ ಕೂಡ ಬೆಂಡೆಕಾಯಿನ ಬಳಸಬಹುದು. ನಾನು ಹುರ್ಕೊಂಡಾಗಿದೆ ಬೆಂಡೆಕಾಯಿನ. ಈಗ ಒಗ್ಗರಣೆಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವಿನ ಸೊಪ್ಪು, 2 ಕೆಂಪು ಮೆಣಸಿನ್ಕಾಯಿ, 3 ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ 1, ಟೊಮೆಟೊ 1. ಈಗ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ನೆಕ್ಸ್ಟು ಜೀರಿಗೆ, ಕೆಂಪು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಹಾಗೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಫೈಬರ್ ಜಾಸ್ತಿ ಇರೋದ್ರಿಂದ ಜೀರ್ಣಾಂಗ ವ್ಯವಸ್ಥೆಗೆ ಪ್ರಯೋಜನಕಾರಿಯಾಗಿದೆ. ಹಾಗೆ ಅಜೀರ್ಣದ ಸಮಸ್ಯೆ ಏನಾದರೂ ಇದ್ದರೆ ಕೂಡ ಇದನ್ನು ಕಂಟ್ರೋಲ್ ಮಾಡುತ್ತೆ. ಈಗ ಒಂದು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಂಡೆಕಾಯಲ್ಲಿ ಪೆಕ್ಟಿನ್ ಎಂಬ ಫೈಬರ್ ಇರೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ. ಹಾಗೆ ಕೊಲೆಸ್ಟ್ರಾಲ್ ಸಂಬಂಧಿತ ಹೃದಯ ಕಾಯಿಲೆನ ಕೂಡ ಕಡಿಮೆ ಮಾಡುತ್ತೆ. ನಾನೀಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಂಡೆಕಾಯಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಪ್ರತಿರೋಧಕ ಶಕ್ತಿನ ಸುಧಾರಣೆ ಮಾಡೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಾಗೆ ಐರನ್, ಫೋಲಿಕ್ ಆ್ಯಸಿಡ್ ಮತ್ತು ವಿಟಮಿನ್ ಕೆ ಇರೋದ್ರಿಂದ ರಕ್ತಹೀನತೆನ ನಿವಾರಣೆ ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ನಾನೀಗ ಹೆಚ್ಚಿಟ್ಕೊಂಡಿರುವಂತಹ ಒಂದು ಟೊಮೆಟೊನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಇಷ್ಟು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಿಸಬೇಕಾಗತ್ತೆ. ಆಗ ಟೊಮೆಟೊ ಹಣ್ಣು ನೀಟಾಗಿ ಬೆಂದ್ಬಿಡುತ್ತೆ. ನೋಡ್ತಿರ್ಬೋದು, ಟೊಮೆಟೊ ಹಣ್ಣು ಚೆನ್ನಾಗಿ ಬೆಂದಿದೆ. ಈಗಂತೂ ತೂಕ ಜಾಸ್ತಿ ಇರೋದ್ರಿಂದ sugar problem, heart problem start ಆಗಿದೆ. ಸೊ ತೂಕನ ಕಡಿಮೆ ಮಾಡೋಕ್ಕೆ ಇದೊಂದು ಒಳ್ಳೆಯ ಆಹಾರ. ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಮತ್ತು ಗುಡ್ ಫ್ಯಾಟ್ ಇದೆ. ಇದು ತೂಕನ ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಫೈಬರ್ ಇರೋದ್ರಿಂದ ಸ್ಥೂಲಕಾಯತೆನ ಕಡಿಮೆ ಮಾಡೋಕ್ಕೂ ಕೂಡ ಪ್ರಯೋಜನಕಾರಿಯಾಗಿದೆ. ನಾನು ಹುರಿದಿಟ್ಕೊಂಡಿರುವಂತಹ ಬೆಂಡೆಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಎಣ್ಣೆಯಲ್ಲಿ ಬೆಂಡೆಕಾಯಿನ ಫ್ರೈ ಮಾಡ್ಕೊಂಡಿರೋದ್ರಿಂದ ತುಂಬ ಬೇಯಿಸುವಂತಹ ಅವಶ್ಯಕತೆ ಇಲ್ಲ. ಅದಾದಮೇಲೆ ಹಾಫ್ ಕಪ್ಪಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡ್ರೆ ಬೆಂಡೆಕಾಯಿ ಪಲ್ಯ ರೆಡಿಯಾಗುತ್ತೆ. ನೀವು ನಿಮ್ಮ ಇಷ್ಟದ ಕಾಂಬಿನೇಷನ್ ಜೊತೆಗೆ ಇದನ್ನು ಸರ್ವ್ ಮಾಡ್ಕೋಬೋದು. ನಾನು ಇದನ್ನು ಚಪಾತಿ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿದೆ. ನೀವು ಮಿಸ್ ಮಾಡದೆ ಟ್ರೈ ಮಾಡಿ. ಬೆಂಡೆಕಾಯಿನ ಕಂಡೀಷ್ನರ್ ಆಗಿ ಕೂಡ ಬಳಸಬಹುದು. ಅಲ್ಲದೆ ತಲೆ ಕೂದಲು ಬುಡಕ್ಕೆ ಮಾಯಿಶ್ಚರೈಸರ್ ಆಗಿ ಕೂಡ ಇದು ಕೆಲಸ ಮಾಡುತ್ತೆ. ನೀರಿಗೆ ಕತ್ತರಿಸಿದ ಬೆಂಡೆಕಾಯಿನ ಹಾಕಿ ಬಿಸಿ ಮಾಡಬೇಕು. ಹಾಗೆ ಅದಕ್ಕೆ ಸ್ವಲ್ಪ ನಿಂಬೆ ರಸನ ಹಾಕಿ ಕೂದಲನ್ನ ವಾಶ್ ಮಾಡೋದ್ರಿಂದ ನೆತ್ತಿಲಿ ತುರ್ಕೆ ಆಗುವಂಥದ್ದು, ತಲೆ ಹೊಟ್ಟು, ಹೇನು ಎಲ್ಲ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಇದನ್ನ ಬಳಸೋದ್ರಿಂದ ಕೂದಲು ತುಂಬ ಶೈನಿ ಆಗುತ್ತೆ. ಹಾಗೆ ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಗ್ಲೋ ಕೂಡ ಬರುತ್ತೆ. ಬೆಂಡೆಕಾಯಿನ ಯಾವಾಗ ಬಳಸಬಾರ್ದು? ಅತಿಯಾಗಿ ಯಾವುದನ್ನು ಸೇವನೆ ಮಾಡೋದು ತಪ್ಪಾಗುತ್ತೆ. ಹೊಟ್ಟೆ ಸಮಸ್ಯೆ ಇದ್ದಾಗ, ಅಂದರೆ ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರೋದ್ರಿಂದ ಅತಿಯಾಗಿ ತಿಂದರೆ ಅತಿಸಾರ, ಗ್ಯಾಸು ಅಥವಾ ಊತದಂತಹ ಸಮಸ್ಯೆ, ಅಸಿಡಿಟಿ ಪ್ರಾಬ್ಲಮ್ ಕೂಡ ಆಗ್ಬೋದು. ಹಾಗಾಗಿ ಅತಿಯಾದ ಬಳಕೆ ಬೇಡ. ನೆಕ್ಸ್ಟು ಕಿಡ್ನಿ ಸಂಬಂಧಿತ ಸಮಸ್ಯೆ ಅಂತ ಹೇಳಿದ್ರೆ, ಇದರಲ್ಲಿ ಆಕ್ಸಲೇಟ್ಸ್ ಹೆಚ್ಚಿಗೆ ಇರೋದ್ರಿಂದ ಅಕಸ್ಮಾತಾಗಿ ನಿಮ್ಮಲ್ಲಿ ಆಲ್ರೆಡಿ ಕಿಡ್ನಿ ಸ್ಟೋನ್ಸ್ ಇದ್ದರೆ ಇದನ್ನ ಬಳಸೋಕ್ಕಿಂತ ಮುಂಚೆ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಶೀತ ಅಥವಾ ಜ್ವರ ಇದ್ದಾಗ ಇದನ್ನು ಬಳಸಬಾರ್ದು.
ಇದ್ರ ಸೇವನೆಯಿಂದ ಶೀತ ಕೆಮ್ಮು ಕೂಡ ಜಾಸ್ತಿ ಆಗ್ಬೋದು. ಸೈನಸ್ ಸಮಸ್ಯೆ ಇದ್ದಾಗಲೂ ಕೂಡ ಬೆಂಡೆಕಾಯಿನ ಬಳಸೋದು ಬೇಡ. ಇನ್ನು ಬೆಂಡೆಕಾಯಿ ತಿಂದಮೇಲೆ ಯಾವ್ಯಾವ ತರಕಾರಿನ ಸೇವಿಸಬಾರ್ದು ಅಂತ ಕೇಳೋದಾದರೆ, ಬೆಂಡೆಕಾಯಿನ ತಿಂದ ಮೇಲೆ ಮೂಲಂಗಿ ತಿನ್ನಕ್ಕೆ ಹೋಗಬೇಡಿ. ಯಾಕಂದರೆ ಚರ್ಮದ ರೋಗದ ಸಮಸ್ಯೆಗಳು ಆಗಬಹುದು ಅಥವಾ ಮುಖದಲ್ಲಿ ಬಿಳಿ ಚುಕ್ಕೆ ಸಮಸ್ಯೆನೂ ಆಗಬಹುದು. ಇನ್ನು ಬೆಂಡೆಕಾಯಿ ತಿಂದಮೇಲೆ ಹಾಗಲಕಾಯಿನ ತಿನ್ನಬಾರ್ದು. ಹೊಟ್ಟೆಯಲ್ಲಿ ಇದು ವಿಷದ ಥರ ಆಗುತ್ತೆ. ಹಾಗಾಗಿ ವಾಂತಿ, ಹೊಟ್ಟೆ ಉರಿ, ವಾಕರಿಕೆ, ಆ್ಯಸಿಡಿಟಿ ಕೂಡ ಆಗಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ನ ಒತ್ತೋದನ್ನ ಮಿಸ್ ಮಾಡಬೇಡಿ. Thank you, ಧನ್ಯವಾದಗಳು.